ಮನುಷ್ಯರು ಅಂತ ಅಂದ್ಮೇಲೆ ಎಲ್ಲರೂ ಒಂದೇ. ಆದ್ರೆ ಈ ಬ್ರಾಹ್ಮಣರು ನಮ್ಮನ್ನ ಅಸ್ಪೃಶ್ಯರಿಗಿಂತ ಕಡೆಯಾಗಿ ನೋಡ್ತಾರೆ. ಯಾಕೆ ಯಾಕೆ ನಮಗೂ ಯಾಕೆ ದೇವರ ದರ್ಶನ ಆಗ್ಬಾರ್ದು, ನಾವು ಯಾಕೆ ದೇವರಿಗೆ ನೇರ ಸಂಪರ್ಕ ಆಗ್ಬಾರ್ದು, ಯಾಕೆ ನಿಮ್ಮ ಮಧ್ಯದಲ್ಲಿ ಬೇಕು ಅದಕ್ಕೆ ಅಂದ್ರೆ ನಿಮ್ಮಲ್ಲಿ ಮಾತ್ರ ಶ್ರದ್ಧಾ ಭಕ್ತಿ ಇದೆ. ಸೊ ಬ್ರಾಹ್ಮಣರನ್ನ ಹೊರತುಪಡಿಸಿ ಬೇರೆ ಯಾವುದೇ ಜಾತಿ ಜನಾಂಗದಲ್ಲೂ ಶ್ರದ್ಧಾ ಭಕ್ತಿ ಇಲ್ಲ ಅಂತ ಹೇಳ್ತೀರಿ.
ಇಲ್ಲ ಇಲ್ಲ, ನಮ್ಮನ್ನೇ ಬೇರೆ ದೇವಸ್ಥಾನಕ್ಕೆ ಹೋದ್ರೆ ನಮ್ಮನ್ನು ಒಳಗೆ ಬಿಡಲ್ಲ. ಆಗ ನಾವು ಈ ರೀತಿ ಕೇಳ್ಬೋದಲ್ಲ, ಈ ದೇವಸ್ಥಾನದಲ್ಲಿ ಪೂಜೆ ಮಾಡುವವರು ಆ ದೇವಸ್ಥಾನದಲ್ಲಿ ಹಾಕ್ಬಿಡಲ್ಲ.
ಕೇಳಿ, ಯಾಕೆ ಕೇಳಿಲ್ಲ ನೀವು?
ಕಾರಣ ಇಷ್ಟು.
ಸೊ ನೀವು ಹಿಂದೂಗಳಂತ ನೀವು ಒಪ್ಕೊಳ್ಳೋದೇ ಇಲ್ಲ. ಸೊ ಅಂದ್ರೆ ನಿಮ್ಮಲ್ಲಿ ಎಷ್ಟು ಪಂಗಡ ಇದೆ, ಯಾಕೆ ಈ ರೀತಿ ವಿಂಗಡಣೆ?
ನಮ್ಮ ಬ್ರಾಹ್ಮಣ ಜನಾಂಗದಲ್ಲೂ ನಲವತ್ನಾಲ್ಕು ಇದೆ.
ಅಂದ್ರೆ ಈ ನಲವತ್ನಾಲ್ಕು ಜಾತಿನೂ ಬೇರೆ ಬೇರೆನೆ, ಅಂದ್ರೆ ನಿಮ್ಮಲ್ಲೇ ಒಂದು ಒಗ್ಗಟ್ಟಿಲ್ಲ ಅಂತ ಆಯ್ತು ಅಲ್ಲಿಗೆ. ಅಲ್ಲ, ಅಂದ್ರೆ ಆರಂಭ ಮಾಡಿದ್ರೆ ವರ್ಣಾಶ್ರಮ ಆರಂಭ ಮಾಡಿದ್ರೆ ನೀವಾಗಿರೋದ್ರಿಂದ ಸೊ ನಮ್ಮಲ್ಲೂ ಸಹ ಅದನ್ನೇ ಬಿತ್ತಿದ್ರಿ ನೀವು.
ಸಂವಿಧಾನನೇ ಬೇರೆ, ನಮ್ಮ ಜೀವನ ಶೈಲಿನೇ ಬೇರೆ, ಮತ್ತು ಧರ್ಮಗಳೇ ಬೇರೆ.
ಅಂದ್ರೆ ಸಂವಿಧಾನಕ್ಕೂ ಈ ಧರ್ಮಕ್ಕೂ ಸಂಬಂಧವೇ ಇಲ್ಲ ಅಂತೀರಾ? ಸಂವಿಧಾನ ಸಂವಿ ಸಂವಿ ಜನರಲ್ ಅಂತಲ್ಲ, ಸಂವಿಧಾನಕ್ಕೆ ಆಚರಣೆ ಒಳಪಟ್ಟಿಲ್ವಾ?
ನಾನು ಜನರಲ್ ಆಗಿ ಮಾತಾಡ್ತೀನಿ. ಆಚರಣೆ ಹೇರು ಹೇರಿದ್ರೆ ಅದು ನಿಮಗೆ ಸಂವಿಧಾನದಲ್ಲಿ ಕಾನೂನಾತ್ಮಕವಾಗಿ.
ನಾವು ಇದುವರೆಗೂ ಹೇರಿಕೆ ಮಾಡ್ಕೊ ಬಂದಿದ್ದೆ ಅದಲ್ವಾ ನೀವೆಲ್ರೂ?
ಒಂದು ಕೈನಲ್ಲಿ ಬ್ರೆಡ್ಡು, ಇನ್ನೊಂದು ಕೈನಲ್ಲಿ ಬೈಬಲ್ ಹಿಡ್ಕೊಂಡ್ ಬಂದವ್ರು ಯಾರು? ಅವ್ರಿಗೆ ಯಾವ ಶಿಕ್ಷೆ ಆಯಿತು?
ಅದೇ ಇತಿಹಾಸದಲ್ಲಿ ಬ್ರಾಹ್ಮಣರು ಸಹ ಯುರೇಸಿಯಾದಿಂದ ಬಂದಂತವ್ರು ಅಂತ ದಾಖಲೆಗಳಿದೆ. ಅದು ನೀವು ಹೊರಗಡೆಯವರೇ ಅಲ್ವಾ? ಯುರೇಸಿಯಾದಿಂದ ಬಂದಂತವ್ರು. ಇಲ್ಲಿರುವ ಯಾವುದೇ ಭಾಷೆಗಳು ಸಹ ನಿಮ್ದಲ್ಲ. ನೀವು ಬಂದಂತದ್ದು ಕೇವಲ ಗಂಡಸರು ಮತ್ತೆ ಹಸು ಎರಡೇ. ಇವತ್ತು ಎರಡಕ್ಕೂ ಪ್ರಾಮುಖ್ಯತೆಯನ್ನು ಪಡ್ಕೊಂಡ್ರಿ. ನಮ್ಮಲ್ಲಿರುವಂತ ಮಹಿಳೆಯರನ್ನ ಆ ಸಂದರ್ಭಕ್ಕೆ ಮದುವೆ ಆದಂತ ನೀವು ಆರ್ಯರು, ಅವರನ್ನು ಸಹ ನಿಮ್ಮ ಮನೆಯಲ್ಲೇ ಒಂದು ಕುಬ್ಜವಾಗಿಟ್ರಿ ಮಹಿಳೆಯರನ್ನ, ಯಾಕಂದ್ರೆ ಅವರು ಮೂಲ ಇಂಡಿಯನ್ಸ್. ಇದನ್ನು ಇತಿಹಾಸನೇ ಹೇಳುತ್ತೆ. ಇದ್ರ ಬಗ್ಗೆ ಗಮನ ಇದೆ ನಿಮ್ಗೆ? ಓದಿದ್ದೀರಾ, ಇತಿಹಾಸ ತಿಳ್ಕೊಂಡಿದ್ದೀರಾ?
ಇಲ್ಲ ನೋಡಿ.